ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಈ ಪ್ರೀತಿ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ. ಚಿಲಿಮೆಯನು ಹೀರಿದರು ನಗುವಿನ ಬಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ. ಈ ಕಂಗಳೇ ಕೊಡೆಯಾಗಲಿ ಅಣ್ಣನ ಹನಿಯಲ್ಲೇ ಹೃದಯಕ್ಕೆ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಅನ್ನ ಬಂದ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರುಷವು. ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ. ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರುಷವು. ಕಣ್ಣೆರಡು ಇರಬಹುದು ನೋಟಗಳೊಂದೇ ಅಲ್ಲವೇ, ಹೃದಯಗಳು ಎರಡೆರಡು ಪ್ರೀತಿ ಒಂದೇ ಅಲ್ಲವೇ. ಈ ಜೀವನ ಸಂಜೀವಿನಿ ನನ್ನ ಆಶಯ ಹೇಳು ಸುಭಾಷಯ.
ಗಂಗಾ, ಹೊಟ್ಟೆ ಹಸಿತಾ ಇದೆ, ಊಟಕ್ಕೇನು ಮಾಡಿದ್ಯಾ?
ಮಾವ, ನಾನು ಇನ್ನೂ ಅಡುಗೆನೇ ಮಾಡಿಲ್ಲ, ಈಗ ಹೋಗಿ ರೆಡಿ ಮಾಡ್ತೀನಿ.
ಗಂಗಾ, ನಾನೇ ಹೊಲಕ್ಕೆ ಹೋಗಿ ಬರೋದನ್ನ ಅಷ್ಟರಲ್ಲಿ ನೀನು ಅಡಿಗೆ ರೆಡಿ ಮಾಡು.
ಆಯ್ತು ಮಾವ.
ಅರ್ಜುನ, ನೀನು ಇವತ್ತು ಹೊಲಕ್ಕೆ ಹೋಗೋದು ಬೇಡಪ್ಪ, ಬೆಳಗ್ಗೆ ನಾನು ಹೋಗಿ ಬಂದಿರುವೇನು.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರು ಅನ್ನೋದು ಹಿರಿಯರ ವಾಣಿ ಅಲ್ಲವೇ? ಅಣ್ಣ, ಭೂತಾಯಿ ಮಡಿಲಲ್ಲಿ ದುಡಿದು ತಿನ್ನೋದು ನಮ್ಮದು ಆದ್ಯ ಕರ್ತವ್ಯ ಅಲ್ಲವೇ? ಅಣ್ಣ, ಭೂತಾಯಿ ಹೇಳುತ್ತಾಳೆ, ಏ ರೈತ, ನೀ ಹಿಡಿ ಕಾಳು ಬಿತ್ತಿದರೆ ನಾನು ನಿನಗೆ ಕೊಡೋದು ಬಂಡಿ ತುಂಬ ಕಾಳು ಅಂತ.
ಅರ್ಜುನ, ಅದೇನಿಲ್ಲಪ್ಪ, ಅದು ಅದು ಛೇ, ಅಂತ ವಿಷಯ ಏನಿಲ್ಲ ಬಿಡು.
ಇದೇನಣ್ಣ, ಇಪ್ಪತ್ತೈದು ವರ್ಷದ ಕಾಲ ನಿನ್ನ ಮಡಿಲಲ್ಲೇ ಬೆಳೆದಿರುವುದು ಮರ್ತಿದ್ದೇನಣ್ಣ. ಎಂದೂ ಇಲ್ಲದ ನಿನ್ನ ಬಾಯಿಂದ ಅಂಜಿಕೆಯ ಮಾತುಗಳು ಬರ್ತಾವಿದಾವಲ್ಲ, ಏನಾಗಿದೆ ಹೇಳಣ್ಣ? ಶಂಕರ್, ನೀನಾದರೂ ಹೇಳಪ್ಪ, ಈ ನಿನ್ನ ಅಣ್ಣನ ಆತ್ಮಶೌರ್ಯ ಪರೀಕ್ಷಿಸಬೇಡ ಅಂತ.
ಅಣ್ಣ, ಅದು ಅದು ಆ ಸಾವುಕಾರ ಅಣ್ಣ, ನೀನೇ ಹೇಳ್ಬಿಡಣ.
ಅದೇನಿಲ್ಲ ಅರ್ಜುನ, ನಮ್ಮೂರಿನ ಜಯರಾಜ್ ಸಾವುಕಾರ ತನ್ನ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಾನೆ. ಆದರೆ ಆ ಮುನ್ನೂರು ಎಕರೆ ಹೊಲಕ್ಕೆ ದಾರಿನೇ ಇಲ್ಲ. ಅದಕ್ಕೆ ನಮ್ಮ ಹೊಲವನ್ನು ಮಾಲಿಗೆ ಕೊಡಿ, ನಿಮಗೆ ದುಪ್ಪಟ್ಟು ದುಡ್ಡು ಕೊಡನಂತ ಹೇಳಿದ್ದ. ಅದಕ್ಕೆ ನಾನು ಒಪ್ಪಿರಲಿಲ್ಲ. ತನ್ನ ದುಡ್ಡಾತನದಿಂದ ಆಳುಗಳ ಮೂಲಕ ನಮ್ಮ ಹೊಲಕ್ಕೆ ಬೇಲಿ ಹಾಕಲು ಮುಂದಾಗಿ ಅದನ್ನು ತಡೆದು ಬಂದಿದ್ದೀನಪ್ಪ.
ಅಣ್ಣ, ದುಡಿದ ತಿನ್ನುವ ಭೂತಾಯಿ ಒಡಲಕ್ಕೆ ಕೈ ಹಾಕುತ್ತಾ ಇದ್ದಾನ ನೀಚ ಬಡ್ಡಿ ಮಗ ಸಾವುಕಾರ. ಅವನಿಗೆ ಹೇಳಬೇಕಿತ್ತಣ್ಣ, ದುಡ್ಡಿನ ಆಸೆಗಾಗಿ ನಮ್ಮ ಪವಿತ್ರವಾದ ಭೂತಾಯಿನೇ ಮಾರ್ಕೊಳ್ಳೋ ನೀಚ ನನ್ನ ಮಕ್ಕಳು ನಾವಲ್ಲ ಅಂತ. ಅಣ್ಣ, ಹಿಂದೆಯೂ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿದಕ್ಕಾಗಿ ತನ್ನ ನೇಗಿಲವನ್ನೇ ತನ್ನ ಆಯುಧನಾಗಿ ಮಾಡ್ಕೊಂಡಂತ ಹೇಳುತ್ತೆ ಇತಿಹಾಸ. ಅಂತ ಸಂಸ್ಕೃತಿಯಲ್ಲಿ ಹುಟ್ಟಿದ ನಾವು ಹೊಲ ಮಾರೋದೆ? ಛ, ಅದು ಎಂದಿಗೂ ಸಾಧ್ಯವಿಲ್ಲಣ್ಣ.
ನಿಜಾನಪ್ಪ ನಿನ್ನ ಮಾತು. ಸರ್ಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆ ಎಂದು ಸರ್ಕಾರದ ಸೌಲಭ್ಯ ಪಡೆಗೋಸ್ಕರ ನೆಪ ಮಾತ್ರಕ್ಕೆ ಕೃಷಿ ಮಾಡುತ್ತಿರುವ ದುಡ್ಡಿದ್ದವರು ನಮ್ಮ ನಾಳುವ ಹಾಳು ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಆ ಶಿವನೇ ಬಲ್ಲ.
ಅಷ್ಟೇ ಯಾಕಣ್ಣ, ಅಡಿವೇಲಿಗೇನೋ ಹೊಲೆಯಲ್ಲಿದ್ದರು ಹಗಲ ಮೇಲೆ ಹಸಿರು ಶಾಲಕ ಮೆರೆದೊಡ ಶೋಕಿ ರೈತರಿಗೆ ಹುಟ್ಟಿಕೊಂದು ನಿಜವಾದ ರೈತಿಗೆ ಬೆಲೆ ಇಲ್ಲ ಅಂತಾಗಿದ್ದಾನ ಈ ಒಡೆದು ಆಳ ಸರ್ಕಾರ ನೀತಿಯಲ್ಲಿ.
ಅಣ್ಣ, ರೈತ ತಾಳಿದರೆ ತಾನ ಬೆಳೆದ ಬೆಳೆಯನ್ನು ಕೌಲ ಮಾಡಬಲ್ಲ. ರೈತ ತಲೆ ಕೆಟ್ಟು ನಿಂತರೆ ಪಸಿವಿಗೆ ಬಂದ ಬೆಳೆ ಕೊಯ್ದಂತೆ ದುಷ್ಟರ ರುಂಡವನ್ನು ಚಂಡಾಡಿ ನಮ್ಮ ಹೊಲದಲ್ಲಿರುವ ಬನ್ನಿ ಮಾಕಾಳಿ ಗಿಡಕ್ಕೆ ರುದ್ರಾಭಿಷೇಕ ಮಾಡಬಲ್ಲ ಅಣ್ಣ ಈ ರೈತ.
ಅರ್ಜುನ, ನಾಳೆ ನಾನು ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ಅಣ್ಣ, ತಿಳಿಸಿ ಹೇಳಿದರೆ ತಿಳ್ಕೊಳ್ಳೋ ಮನುಷ್ಯ ಜಾತಿಯ ಒಂದಲ್ಲಣ್ಣ. ಈಗಲೇ ಹೋಗಿ ಬದುವಿಗೆ ಹಾಕಿದ ಬೆಳೆಯನ್ನು ಕೊಯ್ದು ಹಾಕಿ, ಲೇ ಸಾವ್ಕಾರ್, ಸೊಕ್ಕಿನಿಂದ ಮಾತಾಡಿದರೆ ನೀನು ಸುಟ್ಟುಕೊಂಡು ಹೋಗುತ್ತೀಯ. ನಿನ್ನ ಜಮೀನಿನಲ್ಲಿ ನೀ ಏನಾದರೂ ಮಾಡಿಕೋ, ಅದನ್ನು ಬಿಟ್ಟು ನಮ್ಮ ಜಮೀನಿಗೆ ಬಂದರೆ ನೀ ಕಟ್ಟುತ್ತಾ ಇರೋ ಫ್ಯಾಕ್ಟ್ರಿಯಲ್ಲಿ ನಿನ್ನನ್ನು ಮುಚ್ಚಾಕಿ ಬಿಡುತ್ತೀನೆಂದು ಎಚ್ಚರ ಕೊಟ್ಟು ಬರುತ್ತೀನ.
ಹೌದಣ್ಣ, ನಾನು ಅಣ್ಣ ಹೋಗಿ ತಿಳಿಸಿ ಹೇಳುತ್ತೇವೆ. ತಿಳ್ಕೊತಿದ್ರೆ ಇದೆಲ್ಲ ಕತ್ತಿಗೆ ಲತ್ತೆ ಪೆಟ್ಟು ಅನ್ನುವ ಹಾಗೆ ನೀನೇ ದಾರಿ ತರುವಂತೆ.
ಅರ್ಜುನ, ಶಂಕರ ಹೇಳುವುದರಲ್ಲಿ ಧರ್ಮವಿದೆ. ಮೊದಲು ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ಬಾ ಶಂಕರ್.
ನಡೆಯಣ್ಣ ಹೋಗೋಣ.
ಮಾವ, ಇದೇನು ಮಾವನವರು ಊಟ ಮಾಡ್ದೆ ಎಲ್ಲಿಗೆ ಹೋದ್ರು?
ಗಂಗಾ, ಅವರು ಆದರೆ ನನಗೆ ಊಟಕ್ಕೆ ಬಡಿಸೋದಿಲ್ಲವೇ?
ಚೇಚಿ, ಹಾಗೆ ಕಂತೀರ ಮಾವ, ನಿಮಗೋಸ್ಕರ ಸಿಹಿಯಾದ ಅಡುಗೆನೇ ಮಾಡಿದ್ದೀನಿ, ಬನ್ನಿ ಊಟ ಮಾಡುವರಂತೆ.
ಗಂಗಾ, ನಿನ್ನ ಕೈಯಾದ ಸಿಹಿಗಿಂತ ನಿನ್ನ ಮಧುರವಾದ ಕಂಠದಿಂದ ಒಂದು ಸಿಹಿಯಾದ ಕಂಠ ಹಾಡಿದರೆ ನನಗೆ ಅದು ಹೊಟ್ಟೆ ತುಂಬಿಟ್ಟು ತೃಪ್ತಿ ಕೊಡುತ್ತೆ ಅಲ್ಲ.
ಹ್ಮ್ ಮಾವ.